ನಮಸ್ಕಾರ ಫ್ರೆಂಡ್ಸ್, ಇವಾಗ ನಾವು ಸುತ್ ಯಾವ ಕಡೆ ಹೋಗ್ತಾ ಇದೀವಿ ಅಂದ್ರೆ ಸುತ್ತೂರು ಕಡೆ ಹೋಗ್ತಾ ಇದೀವಿ. ಸುತ್ತೂರು ಜಾತ್ರೆಗೆ ಹೋಗ್ತಾ ಇದೀವಿ ಇವಾಗ. ಯಾರಪ್ಪ ಅಂತಂದ್ರೆ ನಮ್ಗೆ ಡ್ರೈವಿಂಗು ಅಣ್ಣ ಅವರು, this is ಇವರು ಇಂದೂಧರ್ ಅಂತ, ಇಂದೂಧರ್ ಅಣ್ಣ ಅವರು. ಇವಾಗ ಅವರು ಫಸ್ಟ್ ಟೈಮು ಡ್ರೈವಿಂಗ್ ಮಾಡ್ತಾ ನಮ್ಮನ್ನ ಸುತ್ತೂರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸರ್ ನೋಡಿ ಈ ಕಡೆ ಹಾಯ್ ಅನ್ನಿ.
ಹಾಯ್.
ಇವರು ನನ್
ಏನಾರು ಹಾಕೊಂಡಿನ ಸುಮ್ನೆ.
ಕಟ್ಟು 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 ಕಟ್ಟು.
ಏನ್ ಕಟ್ಟು?
ಇವರು ನಂದನ್ ಅವರಂತ. ಹಾಯ್ ಅನ್ನಿ ಸರ್.
ಹಾಗೆಂದ್ರೆ
ಸರ್ ಇವಾಗ ನಾವು ಸುತ್ತೂರು ಕಡೆ ಹೋಗ್ತಾ ಇದೀವಿ. ಹೇಗ್ ಅನಿಸ್ತಾ ಇದೆ ನಮ್ಮ ಹಿಂದೂ ಅವ್ರ ಡ್ರೈವಿಂಗ್ ನೋಡಿ ನಿಮ್ಗೆ?
ಹಿಂದೂದರವರು ಡ್ರೈವಿಂಗ್ ಮಾಡ್ತಿದ್ದಾರೆ, ಪರವಾಗಿಲ್ಲ.
ಹಾ,
ಬಟ್ ಆದ್ರೆ ಇನ್ನೂ ಸ್ವಲ್ಪ ಕಲಿಯೋದಿದೆ. ಸ್ವಲ್ಪ ಸ್ಲೋ ಓಡಿಸ್ಬೇಕು ವೆಹಿಕಲ್, ಎದುರುಗಡೆ ವೆಹಿಕಲ್ಗಳು ಬಂದಾಗ.
ಕಲಿಯೋದಿದೆ. ಓಕೆ.
ಆಮೇಲೆ ಇನ್ನೂ ಕಂಟ್ರೋಲ್ ಬರಬೇಕು, ಇನ್ನೂ ಸ್ಟೇರಿಂಗ್ ಸ್ಟೆಬಿಲಿಟಿ ಬಂದಿಲ್ಲ.
ಹಾ ಹಾ ಹಾ
ಆಮೇಲೆ ಗೇರ್ ಲಿವರ್ನ ಹುಡ್ಕಾಡ್ತಾರೆ.
ಹಾ
ಗೇರ್ ಲಿವರ್ ಎಲ್ಲಿ ಅಂದ್ರೆ ಪ್ಯಾಂಟ್ ಮಾಡ್ಕೊಂತಾರೆ.
ಓಕೆ. ನೋಡಿ ಪರವಾಗಿಲ್ಲ, ಒಂದ್ ರೇಂಜಿಗೆ ಓಡಿಸ್ತಾ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೆ ಸ್ಟೇರಿಂಗ್ ಬ್ಯಾಲೆನ್ಸೇ ಬರ್ತಾ ಇರ್ಲಿಲ್ಲ, ಈಗ ತುಂಬಾ ಚೆನ್ನಾಗಿ ಓಡಿಸ್ತಾ ಇದ್ದಾರೆ. ನೋಡಿ ಅಣ್ಣವರ ಮುಖ ನೋಡ್ಬೇಕು ಅಂದ್ರೆ ಹಿಂಗಿದೆ,
ಹ್ಮ್ ಇದೆ.
ತುಂಬಾ ಚೆನ್ನಾಗಿ ಓಡಿಸ್ತಾ ಇದ್ದಾರೆ, ಏನ್ ಪ್ರಾಬ್ಲಮ್ ಇಲ್ಲ. ಆ, ನಂದನ್ ಅವರೇ ಏನ್ ಅನ್ಸ್ಬೋದು ನಿಮ್ಗೆ?
ಅದೇ ಆ, ಏನಿಲ್ಲ, ಇನ್ನ ಕಲಿಬೇಕು.
ಹಾ,
ಇನ್ನ ಸ್ಟೇರಿಂಗ್ ಸ್ಟೆಬಿಲಿಟಿ ಎಲ್ಲ ಬರಬೇಕು ಸ್ವಲ್ಪ.
ಹೌದಾ?
ಅಂದ್ರೆ ಇನ್ನ ಕ್ಲೀನಾಗಿ ಸ್ಟೇಬಲ್ ಆಗಿ ಇಟ್ಕೊಳಕ್ ಬರಲ್ಲ, ಆ ಕಡೆ ಈ ಕಡೆ ಕಾರ್ನ ಓಡಿಸ್ತಾರೆ.
ಹೌದು,
ಆಮೇಲೆ ಇನ್ನ ಹಂಪ್ಸ್ ಎಲ್ಲ ಕ್ಲೀನಾಗಿ ನಿಧಾನವಾಗಿ ಹತ್ತಿಸ್ಬೇಕು, ಈಗೆಲ್ಲ ಹಾರಿಸ್ತಾ ಇದ್ದಾರೆ.
ಆಡಿಸ್ತಾ ಇದ್ದಾರೆ. ಈಗ ನಾವು ಸುತ್ತೂರು ಜಾತ್ರೆಗೆ ಹೋಗ್ತಾ ಇದೀವಿ, ನೋಡೋಣ ಬನ್ನಿ ಯಾವ ತರ ಓಡಿಸ್ತಾರೆ, ನಮ್ಮನ್ನ ಕರ್ಕೊಂಡೋಗಿ ಸೇಫ್ ಆಗಿ ಕರ್ಕೊಂಡೋಗಿ ಬರ್ತಾರೋ ಇಲ್ವೋ ಹೆಂಗೆ.
ಆಮೇಲೆ
ನೋಡಿ ಇದು ತಗಡೂರ್ ಕಡೆ ಬಂದಿದೀವಿ ಆಲ್ರೆಡಿ, ತಗಡೂರ್ ಹತ್ರ ಹೋಗ್ತಾ ಇದೀವಿ. ಇನ್ನೇನು ಒಂದ ಸಮೀಪ ಇನ್ನೊಂದು ಹದಿನೈದು ಕಿಲೋಮೀಟರ್ ಇರ್ಬೋದು ಸುತ್ತೂರು. ಹಾ ನೋಡಿ ಇವರು ಆದ್ರೂ ಬಿಡ್ತಾ ಇಲ್ಲ, ಸಿಕ್ಸ್ಟಿ ಸ್ಪೀಡಲ್ಲಿ ಹೋಗ್ತಾ ಇದಾರೆ. ನೋಡಿ ಅರವತ್ತು ಸ್ಪೀಡಲ್ಲಿ ಮೇಂಟೈನ್ ಮಾಡ್ತಾ ಇದಾರೆ. ಇಂದೂಧರ್ ಅವರೇ ಏನ್ ಅನಿಸ್ತಾ ಇದೆ ನಿಮ್ಗೆ? ಗಾಡಿ ಪರವಾಗಿಲ್ವಾ, ಹೆಂಗ್ ಹೋಗ್ತಾ ಇದೀರಾ, ಏನ್ ಅನಿಸ್ತಾ ಇದೆ, ಹೆಂಗ್ ಕಂಫರ್ಟ್ ಝೋನ್ ಹೆಂಗ್ ಬರ್ತಾ ಇದೆ ಹೇಳಿ ಸರ್. ಹೇಳಿ, ನಾಚ್ಕೋಬೇಡಿ, ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ.
ನಾ ಯಾಕೆ ನಾಚ್ಕೊಳ್ಳಿ?
ಹೇಳಿ ಸರ್ ನಿಮ್ಮ ಅಭಿಪ್ರಾಯ ಹೇಳಿ.
ಓಡಿಸ್ತಾ ಇದೀನಿ ಈಗ.
ಹಾ, ಏನ್ ಅನಿಸ್ತಿದೆ? ಕಂಫರ್ಟಬಲ್ ಫೀಲ್ ಬರ್ತಿದ್ಯಾ ನಿಮ್ಗೆ? ನಿಧಾನಕ್ಕೆ ಓಡಿಸ್ತಾ ಇದ್ದೀರಾ? ಫೀಲ್ ಹೆಂಗಿದೆ? ಕಂಫರ್ಟಬಲ್ ಫೀಲ್ ಇದೆಯಾ ನಿಮ್ಗೆ?
ಕಂಫರ್ಟಬಲ್ ಇದೆ.
ಡ್ರೈವಿಂಗ್ ಪಕ್ಕ ಹೇಳ್ಕೊಟ್ಟಿದೀವಾ?
ಓ,
ಏನ್ ಅನಿಸ್ತಾ ಇದೆ ನಿಮ್ಗೆ? ಡ್ರೈವಿಂಗ್ ಸ್ಕೂಲಲ್ಲಿ ನಿಮ್ಗೆ ತುಂಬಾ ಅನುಭವ ಚೆನ್ನಾಗಿತ್ತಾ, ಇಲ್ಲ ನಾವ್ ಹೇಳ್ಕೊಡಿ ಚೆನ್ನಾಗಿತ್ತಾ?
ಅಲ್ಲೇನು ಅಷ್ಟು ಗೊತ್ತಿರಲಿಲ್ಲ.
ಹಾ,
ಇಲ್ಲಿ ಸ್ವಲ್ಪ ನಮ್ಮ ಗಾಡಿ ಆದ್ರೆ ಸ್ವಲ್ಪ ಕಲಿಯುವ ಮೂಮೆಂಟ್ ಇದೆ. ಅಲ್ಲಿ ಬರೀ ಅವನ ಕೈಲೇ ಇತ್ತು ಬ್ರೇಕ್ ಎಲ್ಲ.
ಈಗ ನಿಮ್ಮ ನಿಮ್ಗೆ ನಾವು ಸ್ವಲ್ಪ ನಾವು ಟಚ್ ಕೊಟ್ಟಿದ್ದು ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ಪರವಾಗಿಲ್ಲ ಅನ್ನಿಸ್ತಾ ಇದೆಯಾ? ಸುಮಾರು ಕಲ್ತಿದ್ದೀ ಈಗ ಏನೋ ಒಂದು ಸಿಕ್ಸ್ಟಿ ಪರ್ಸೆಂಟ್ ಕಲ್ತ್ ಕಲ್ತಿದ್ದೀರಾ?
ಹಾಂ, ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಪರವಾಗಿಲ್ಲ.
ಪರವಾಗಿಲ್ವಾ?
ಹಾಂ, ಹೇಳ್ಕೊಟ್ಟಿದ್ದು ರಂಜನ್ ಬಾಯ್.
ಚೆನ್ನಾಗಿಲ್ಲ ಓಡಿಸ್ತಾ ಇದ್ದೀರಾ? ಯಾ ಓ ನೋಡ್ರಿ ನಂದನವ್ರೆ ಯಾವ ತರ ಇದ್ ಮಾಡ್ತಾ ಇದಾರೆ ಅವರು.
ಇಲ್ಲ ಇಲ್ಲ, ಅದು ನಿಜ. ನನಗೆ ಹೇಳ್ಕೊಟ್ಟಿದ್ದು ರಂಜನ್ ಅವರೇ.
ನೆಕ್ಸ್ಟ್ ಯಾರಿಗಾದ್ರೂ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಕೇಳಿ. ಇಲ್ಲ ಆದ್ರೆ ಅವ್ರಿಗೆ ಮೇಲಿಗೆ ಮೇಲ್ ಮಾಡ್ಬಿಟ್ಟು ಕ್ಲಾಸಸ್ನ ಬುಕ್ ಮಾಡ್ಕೊಳ್ಳಿ.
ನೀವು ನೀವು ಹೇಳ್ತೀರಾ ನೋಡಿದ್ರೆ ನಾವು ಇಲ್ಲೇ ಪಕ್ಕದಲ್ಲಿ ಕುದೇರೋಲ್ಲ ಇಲ್ಲ ಸಂತೆಮರಳಿಲ್ಲ ಒಂದು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡೋ ಥರದಲ್ಲಿ ಹೇಳ್ತಾ ಇದ್ದೀರಪ್ಪ ನೀವು.
ಮಾಡಿ. ಅದೂ ಅದು ಒಂದು ಒಳ್ಳೆ ವೆಂಚರು.
ಹ್ಮ್
ನಮ್ಮ ನಮ್ಮೂರ್ ಕಡೆ ಎಲ್ಲೂ ಇಲ್ಲ, ಎಲ್ಲ ನಗರಕ್ಕೆ ಹೋಗ್ಬೇಕು ಯಾರಾದ್ರು ಡ್ರೈವಿಂಗ್ ಕಲಿಬೇಕು ಅಂದ್ರೆ. ನೋಡಿ, ಅದು ಒಳ್ಳೆ ಐಡಿಯಾ, ಮಾಡ್ಬೋದು.
ಹಾಂ ಈಗ ಒಂದು ಸಾಂಗ್ ಹಾಕೋಣ, ಹಿಂದೂದವರೇ ಸಾಂಗ್ ಹಾಕಿ ಪ್ಲೇ ಮಾಡ್ಕೊಂಡು ಆರಾಮಾಗಿ ಓಡಿಸಿ.
ಬೆಟ್ಟಕ್ಕೇರ್ಬೇಕು ಅಂತಂದ್ರೆ ರಿಸ್ಕ್ ತಗೊಳ್ಳೇಬೇಕು. ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ.
ಅಂತೂ ಇಂತೂ ಸುತ್ತೂರ್ ಹತ್ರ ಬಂದ್ವಿ. ಅಣ್ಣ ಅವರು ಒಂಚೂರು ಕರ್ಕೊ ಬಂದಿದ್ದಾರೆ ಸುತ್ತೂರ್ ಹತ್ರ. ಸುತ್ತೂರ್ ಹತ್ರ ಸುಮಾರಾಗಿ ರೀಚ್ ಮಾಡ್ತಾ ಇದಾರಪ್ಪ.
ಇದೇ ಸುತ್ತೂರು.
ಹಾ ಹಾ
ಹಾಂ ಹಾಂ ಪರವಾಗಿಲ್ಲ, ಒಂದು ಸುಮಾರಾಗಿ ಓಡಿಸ್ತಾ. ಇನ್ನು ಸ್ವಲ್ಪ ಕಲಿಬೇಕು, ಎಕ್ಸ್ಪೀರಿಯನ್ಸ್ ಆದಷ್ಟು ಆದಷ್ಟು ಒಳ್ಳೇದೇ ಅಲ್ವಾ. ಇನ್ನೇನು ಇವಾಗ ಇನ್ನೇನು ಸುತ್ತೂರು ನಿಯರೆಸ್ಟ್ ಬಂದಿದ್ದೀವಿ. ನೆಕ್ಸ್ಟ್ ಬನ್ನಿ, ನಾನು ನಿಮಗೆ ಸುತ್ತೂರು ಜಾತ್ರೆ ತೋರಿಸ್ತೀನಿ. ಇಂತೂ ಸುತ್ತೂರು ಜಾತ್ರೆ ಬಂದ್ವಿ. ಅಂತೂ ಇಂತೂ ಜಾತ್ರೆ ಬಂತು. ಜಾತ್ರೆ ಹತ್ರ ಬಂದ್ವಿ. ಎಲ್ಲ ತುಂಬ ಲೈಟಿಂಗ್ಸ್ ಎಲ್ಲ. ಅಂತೂ ಇಂತೂ ಜಾತ್ರೆಗೆ ಬಂದ್ವಿ, ಸುತ್ತೂರು ಜಾತ್ರೆ. ಹಿಂದೂದವರೇ, ಹೇಗಿತ್ತು ಡ್ರೈವಿಂಗು ಇವಾಗಾದ್ರೂ ಹೇಳಿ.
ಚೆನ್ನಾಗಿತ್ತು.
ಹಾಂ, ಹೇಗಿತ್ತು ಎಕ್ಸ್ಪೀರಿಯೆನ್ಸು? ಹಾಂ ಹೇಳಿ ಸರ್, ಹೇಗಿತ್ತು ಎಕ್ಸ್ಪೀರಿಯೆನ್ಸು?
ಸಾಯಂಕಾಲ ಗೊತ್ತಾಗ ಚೆನ್ನಾಗಿತ್ತು ಚೆನ್ನಾಗಿತ್ತು.
ಹಾಂ, ಫಸ್ಟ್ ಟೈಮಾ ನಿಮ್ಮದು ಡ್ರೈವಿಂಗು ಸುತ್ತೂರಿಗೆ?
ಫಸ್ಟ್ ಟೈಮ್ ಸುತ್ತೂರಿಗೆ ಇದೇ ಫಸ್ಟ್, ಇದೇ ಫಸ್ಟ್.
ಹಾಂ ಹಾಂ
ಪ್ರಸಾದ ಕೊಡ್ತಾರೆ ಇಲ್ಲಿ.
ಅಂತೂ ಇಂತೂ ಸುತ್ತೂರು ಜಾತ್ರೆ ಬಂದ್ವಿ. ಅಂತೂ ಇಂತೂ ಸುತ್ತೂರು ಜಾತ್ರೆಗೆ ಬಂದ್ವಿ. ಆಯ್ನಪ್ಪ
ಚಡ್ಡಿ ಹಾಕಿದೀನಿ ನಾನು.
ಹಿಂದೂದಾರ್.
ನಾನು ಒಂದ್ಸಲ ಪರಿಚಯ ಮಾಡ್ಕೊಡ್ತೀನಿ. ನನ್ನ ಕೊನೆ ಮಗ ಮೂರನೇವನು ಮಹೇಂದರ್ ಅಂತ. ಅವರು ಬೆಂಗಳೂರಿನಲ್ಲಿ ಸುಮಾರು ಆರು ವರ್ಷಗಳ ಕಾಲ ಸಂಗೀತ ನಿರ್ದೇಶನವನ್ನು ಮಾಡಿ ಏನೋ ತಕ್ಕಮಟ್ಟಿಗೆ ಪರವಾಗಿಲ್ಲ, ಆ ಮಾದೇಶ್ವರ ಕೃಪೆಯಿಂದ ಚೆನ್ನಾಗಿದ್ದಾನೆ. ಇವಾಗ ಎಲ್ಲಾ ಕಡೆ ಸಾವಿರಾರು ಕಾರ್ಯಕ್ರಮಗಳಿಗೆ ಎಲ್ಲಾ ಕಡೆ ಹೋಗ್ತಿದ್ದಾನೆ. ಹಂಗೆ ನಮ್ಮ ದೊಡ್ಡ ಗುರುಗಳು, ಚಾಮರಾಜನಗರ ಜಿಲ್ಲೆಯಲ್ಲೇ ದೊಡ್ಡ ಗುರುಗಳ ಮಗ ನಮ್ಮ ಮದ್ದೂರು ನಂಜಪ್ಪ ಅಂತಂದ್ರೆ ಅವ್ರ ಪಾಡಿಗೆ ಈಗಲೇ ಹಿಂದಿನ ಅಂತವ್ರ ಮಗ ನಾರಾಯಣ ಸ್ವಾಮಿಯವರು ತಂದೆ ಹೆಸರನ್ನು ಉಳಿಸೋದಕ್ಕೋಸ್ಕರ ಅವರು ಸಂಗೀತ ನಿರ್ದೇಶಕರಾಗಿ ಇವತ್ತು ಸಾಧನೆ ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ತಂಡದ ನಾಯಕರು ಶ್ರೀಮತಿ ಪದ್ಮಮ್ಮನವರು ಮತ್ತು ಗೋಪಾಲಯ್ಯ, ಪದ್ಮಮ್ಮ ಮತ್ತು ಗೋಪಾಲಯ್ಯ ಮತ್ತು ಹಾಗೇನೆ ಇನ್ನೊಬ್ಬರು ಶ್ರೀಮತಿ ಸುಮಿತ್ರಾ ಹಾಗೂ ಪುಟ್ಟರಾಜು ಅವರು, ಅವರು ಇವರು ನಮ್ಮ ಚಾಮರಾಜನಗರ ಇದ್ದಾರೆ. ಮತ್ತು ನಂಜುಂಡ ಸ್ವಾಮಿ ಅವರು ಇದ್ದಾರೆ. ಮತ್ತು ನಮ್ಮ ತಂಡದ ಮಾಧವ ಇದ್ದಾರೆ. ಇಪ್ಪತ್ತೈದು ಮೂವತ್ತು ವರ್ಷ ನಂತರ ನಮ್ಮ ತಂದೆಯಲ್ಲಿರ್ತಕ್ಕಂಥ ಒಂದು ಮೂರು ಊರಿನ ಸುತ್ತಮುತ್ತ ಚಪ್ಪಾಳೆ ನಮ್ಮ ಬಸವಣ್ಣ ಇದ್ದಾರೆ, ಅವರು ನಮಗೆ ಚಪ್ಪಾಳೆ. ಮತ್ತು ಚಾಮರಾಜನಗರದಿಂದ ಇದ್ದಾರೆ, ಇನ್ನೊಂದು ಯಾರು ಮಹೇಶ್ವರರು ಇದ್ದಾರೆ, ಆ ಊರಿನಿಂದ ರೇವಣ್ಣ ಇದ್ದಾರೆ. ಇಷ್ಟು ನಮ್ಮ ತಂಡದವರು ಒಂದು ಜಾನಪದ ದಂಡು ಅಂತ, ನಮ್ಮ ದಂಡೆ ಜಾನಪದ ದಂಡಿದಂಗೆ ನಾವು ಮಾರದಂಡು ನಮ್ಮ ಊರು ಉಳ್ಕೊಂಡಾಗೆ ನಮ್ಮ ಊರನ್ನ ನೆನಪಾಯ್ತು ಅಂತ ಯಾರು ಅದು ಗಾದೆ ಮಾತು ಹಂಗೇನೆ ಉಳ್ಕೊಂಡೈತೆ. ಮಾರಾಣಿ ಬಂದು ನಮ್ಮ ಊರು ಉತ್ತರವಾಗಿ ನಮ್ಮ ಊರನ್ನ ನೆನಪಾಯ್ತು ಅಂತ ಯಾರು ಮುದ್ದಮ್ಮ ಅದು ಬೇಕಾದಷ್ಟು ಹಾಡನ್ನ ಹಾಡಿ.
ಸುತ್ತೂರು ದಾಸೋಹ ಭವನ, ಪ್ರಸಾದವನ್ನು ವ್ಯರ್ಥ ಮಾಡಬೇಡಿ. ಸುತ್ತೂರು ದಾಸೋಹ ಭವನ ಎಷ್ಟು ಸಾವಿರ ಜನ ಊಟ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲ ಜೆ ಎಸ್ ಎಸ್ ಹುಡುಗರುಗಳೆಲ್ಲ ಮಾಡ್ತಾ ಇರೋದು ಸೇವೆನ. ಎಲ್ಲ ಕಾಲೇಜ್ ಹುಡುಗರೆಲ್ಲ ಬಂದು ಸೇವೆ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗತ್ತೆ. ನಾನು ಜೆ ಎಸ್ ಎಸ್ ಪಾಲಿಟೆಕ್ನಿಕಲ್ ಓದ್ಬೇಕಾದ್ರೆ ನಾನು ಇದೇ ತರ ಮಾಡ್ತಾ ಇದ್ದೆ. ಎಲ್ಲ ಲೆಕ್ಚರ್ಸ್ ಇಲ್ಲಿ ಇಲ್ಲಿ ನಿಂತಿರೋರೆಲ್ಲ ಬರೀ ಲೆಕ್ಚರ್ಸ್ಗಳೇ ನಿಂತಿರೋದು.
ನಾನನ್ಯ ದೇಶಕ್ಕೆ ಹೋದೆನು.
<laughs>